ಹೊಸ ಸಿ ಎಂ
ಯಾರು ಮಾಡೋದು?
ಅಲ್ಲ, ಅವ್ರು ಹೇಳಿ
ಅಲ್ಲ ಸರ್, ಕಾಂಗ್ರೆಸ್ ಅಲ್ಲಿ ಹೊಸ ಸಿ ಎಂ ಆಗ್ತಾರೆ ಅಂತ.
ಹೊಸ ಹೊಸಬ್ರು ಅಶೋಕ್ ಅವ್ರು ಮಾಡ್ತಾರ?
ಹೊಸ ಸಿ ಎಂ ಆಗ್ತಾರೆ ಕಾಂಗ್ರೆಸ್ ಅಲ್ಲಿ.
ಅಶೋಕ್ ಅವ್ರು ಯಾವ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದರು? ಆರ್ ಅಶೋಕ್ ಅವರು ಬಿ ಜೆ ಪಿಯವರು. ಫಸ್ಟು ಅವ್ರ ತಟ್ಟೆಯಲ್ಲಿ ಬೀರುವಂಥ ಬಿದ್ದಿರುವಂಥ ಹೆಗ್ಣನ ಆಚೆ ಹಾಕಕ್ಕೆ ಕೇಳಿ, ಇನ್ನೊಂದನ್ನು ಮೊಣ ಹುಡ್ಕಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಶೋಕ್ ಅವರು ಮಾತುಗಳಿಗೆಲ್ಲ ಅಶೋಕ್ ಅವರು is not a Congress party. Ashok ಅವರು ನಮ್ಮ ಬಿ ಜೆ ಪಿ ಪಾರ್ಟಿ ಅಧ್ಯಕ್ಷರು. ಅವ್ರದ್ರಲ್ಲಿ ಅಧ್ಯಕ್ಷ ಚೇಂಜ್ ಮಾಡ್ತಾವ್ರೆ, ಅವ್ರದ್ರಲ್ಲಿ ಪದಾಧಿಕಾರಿ, ಅವ್ರು ಡೈಲಿ ಫೈಟಿಂಗ್. ನನ್ನೇ ಕೇಳ್ತಾ ಇದ್ದೀರಾ, ಅಶೋಕ್ ಅವ್ರು ಕೇಳ್ಬೇಕಾನೆ ನೀವು?
ಅವ್ರನ್ನ ಕೇಳ್ತೀವಿ, ಅವ್ರು ನಿಮ್ಮ ಮೇಲೆ ಹೇಳ್ತಾರೆ ಸರ್,
ವಿಜೇಂದ್ರ ಅವ್ರನ್ನ ಯತ್ನಾಳ್ ನಮ್ಮೇಲೆ ಏನೈತೆ ಹೇಳಕ್ಕೆ?
ಸರ್ಕಾರ ಬಿದ್ದೋಗುತ್ತೆ, ಏನು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅವರು.
ನಮ್ಮೇಲೆ ಏನೂ ಇಲ್ಲ ಹೇಳಕ್ಕೆ. ಯಾಕೆ ನೂರ ನಲ್ವತ್ತು ಜನ ಮ್ಯಾಂಡೇಟ್ರಿ ಇರೋದು, ನೂರ ನಲ್ವತ್ತು ಜನ ಶಾಸಕರು, ಎಲ್ಲ ಕರ್ನಾಟಕ ರಾಜ್ಯದ ಜನತೆ ನಮ್ಗೆ ಆಶೀರ್ವಾದ ಮಾಡೋದು, ಅಶೋಕ್ ಅವ್ರಿಗೆ ಆಶೀರ್ವಾದ ಮಾಡಿಲ್ಲ.
ಮೊದಲನೇ ದಿವಸದಿಂದ ಹೇಳ್ತೇವೆ.
ಅದಕ್ಕೆ ಹಾಂ ಸುಮ್ಮನೆ ಹೇಳ್ ಎರಡು ವರ್ಷದಿಂದ ಹೇಳ್ತಾನೆ ಅವ್ರೆ, ಐದು ವರ್ಷಗಳು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರ್ತದೆ, ಇಪ್ಪತ್ತೆಂಟಕ್ಕೂ ಕಾಂಗ್ರೆಸ್ ಸರ್ಕಾರ ವಾಪಸ್ ಬಂದು ಎರಡು ಸಾವಿರದ ಮೂವತ್ತ್ಮೂರಕ್ಕೂ ನಾವೇ ಇರ್ತೀವಿ ಇಲ್ಲಿ.
Sir, J D S Mulbagal Mulbagal M L A ಹೇಳ್ತಾ ಇದ್ದಾರೆ ಸರ್,
Mulbagal M L ಹೇಳ್ತಾರೆ
ಯಾರು ಮುಳಬಾಗ್ಲೆ ಮೇಲೆ ಹಂಗಾರೆ ಏನು ಕಾನೂನು ಹೋರಾಟ ಮಾಡಲಿ, ತಗೊಂಡ್ಲಿ ಬಿಡಿ, ಹಂಗಾರೆ ಕೇಳಬೇಡ ಅಂತ ಹೇಳಿ ಅವ್ರಿಗೆ.
ಕಾನೂನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಕಾನೂನು ಹೋರಾಟ ಮಾಡ್ತೀನಿ ಸರ್ಕಾರದ ಮೇಲೆ.
ಹಂಗಾದ್ರೆ ಕಾನೂನು ಎಲ್ಲಾನು ಕೋರ್ಟ್ ಮುಖಾಂತರ ತಗೊಂಡ್ಲಿ, ಯಾರು ಬೇಡ ಅಂದಿದ್ದು?
ಅಲ್ಲ ಸರ್, ಕೋಲಾರಕ್ಕೆ ಒಂದು ಅನುದಾನ.
ಸರ್ಕಾರದಲ್ಲಿ ಏನು ಈಗ ಮುಳಬಾಗ್ಲಲ್ಲಿ ಎಷ್ಟು ಲಕ್ಷ ಜನಕ್ಕೆ ಅಲ್ಲಿ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ನಾವು ರೇಷನ್ ಕೊಡ್ತಾ ಇದ್ದೀವಿ, ಕರೆಂಟ್ ಕೊಡ್ತಾ ಇದ್ದೀವಿ, ಫ್ರೀ ಕರೆಂಟು, ಬಸ್ ಬಸ್ ಹೆಣ್ಮಕ್ಳು ಓಡಾಡ್ತವ್ರೆ, ಮತ್ತು ಎರಡೆರಡು ಸಾವಿರ ರೂಪಾಯಿ ಅದು ಸರ್ಕಾರಿ ಯೋಜನೆ ಅವ್ರ ಕ್ಷೇತ್ರಕ್ಕೆ ಸೇರ್ತಾ ಇಲ್ವಾ? ಅದು ಎಮ್ ಎಲ್ ಎ ಮಂಜುನಾಥ್ ಅವರಲ್ವಾ? ಸಾರಿ, ಸಮೃದ್ಧಿ ಮಂಜುನಾಥ್ ಅವರಲ್ವಾ?
ಅದೇ ಮಂಜುನಾಥ್.
ಮತ್ತು ಸುಮ್ಮನೆ ಯೋಜನೆಗಳು ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ ಅಂದರೆ ಅವ್ರಿಗೆ ಯಾರು ಖರ್ಚು ಮಾಡ್ತಾ ಇರೋದು? ಅದು ಅವ್ರ ಕಾನ್ಸ್ಟಿಟ್ಯೂನ್ಸಿ. ನಾವು J D S M L A ಅಂತ ಅವ್ರ ಕ್ಷೇತ್ರಕ್ಕೆ ಕೊಡ್ದಿರ ಇದೀವಿ ಐದು ಯೋಜನೆಗಳು.
ಎಲ್ಲ ಗುದ್ಲಿ ಪೂಜೆ ಮಾಡ್ತೀನಿ ನಾನು, ಎಲ್ಲ ಮಾಡ್ತೇನೆ.
ಪ್ರತಿಯೊಂದು ದಿನ ಪ್ರತಿ ವಾರಕ್ಕೆ ಎರಡು ದಿನ ನಾನೇ ಪೇಪರಲ್ಲಿ ಓದ್ತಾ ಇರ್ತೀನಪ್ಪ, ಆ ರಸ್ತೆ ಆಗಿದ್ರು ಈ ರಸ್ತೆ ಆಗಿದ್ರು ಅಂತ ಹೇಳ್ಬಿಟ್ಟು ಅಲ್ಲಿ ಅದು ಪೂಜೆ ಮಾಡ್ತಾ ಇರ್ತಾರೆ ಸಲಕರಣೆಗಳು ಇಟ್ಕೊಂಡು. ಎಲ್ಲಿಂದ ಬಂದ ದುಡ್ಡು?
ಆಯ್ತು ಸರ್, ಮುಗೀತು.
Where was the money?
ಹಾಂ sir,
That is the Congress money. Siddaramaiah ಅವರು ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ದುಡ್ಡು ಎಲ್ಲರಿಗೂ ಸಮಬ ಸಮಪಾಲು ಸಮಬಾಳು, ಅದೇ ನಮ್ಮ ಕಾಂಗ್ರೆಸ್, ಅದನ್ನ ನಾವು ಮಾಡ್ತೀವಿ. ಎಲ್ಲಿ ಹೇಳಿದ್ರು ಹಣ ಇಲ್ಲ ಅಂತ ನಂಗೆ ಗೊತ್ತಿಲ್ಲಪ್ಪ.
ಇದ್ದಾರೆ. ಅಲ್ಲ ಸರ್, ಕೊಡ್ತಾ ಇಲ್ಲ, ಶಾಸಕರ ಲೆಟರೇಟಿಗೆ ವ್ಯಾಲ್ಯೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಶಾಸಕರ ಲೆಟರೇಟಿಗೆ ಸರ್, ಶಾಸಕರ.
ಇಲ್ಲ ಹೇಳಿಲ್ಲ. ಬಿ ಆರ್ ಪಾಟೀಲ್ ಎಲ್ಲಿ ಹೇಳಿದ್ರು? ಬಿ ಆರ್ ಪಾಟೀಲ್ ಯಾವತ್ತೂ ಹೇಳಿಲ್ಲ ರೀ. ಎಲ್ಲಿ ಹೋಗೋಣ ಮತ್ತೆ ಮಾಡಲ್ವಾ ನೀವು?
ಆಮೇಲೆ ಆರ್ ಅಶೋಕ್ ಅವರು ಭವಿಷ್ಯ ಒಂದು ಸರ್ ಸರ್ ಆರ್ ಅಶೋಕ್
ಪ್ರೆಸ್ ಕಾನ್ಫರೆನ್ಸ್ ಮಾಡಲ್ವಾ? ಅಲ್ಲಿ ಮಾಡೋಣ.
ಪ್ರೆಸ್ ಮೀಟ್ ಆದ್ಮೇಲೆ
ಇಲ್ಲಿ ಯಾಕೆ?
ಅವರು ಸರ್ ಒಂದು ಪ್ರಶ್ನೆ, ಆರ್ ಅಶೋಕ್ ಅವರು ಒಂದು ಭವಿಷ್ಯ ಹೇಳಿದ್ದಾರೆ, ಸಿದ್ದರಾಮಯ್ಯನವರು ಈ ಬಾರಿ ದಸರಾ
ಕೆ ಡಿ ಪಿ ಆದ್ಮೇಲೆ ಮಾಡಿ.
ದಸರಾ ಉದ್ಘಾಟನೆ ಮಾಡಲ್ಲ ಅಂತ.
ಮಾಡಲ್ಲ, ಉದ್ಘಾಟನೆ ಮಾಡಲ್ಲ, ಬೇರೆ ಸಿ ಎಂ ಬರ್ತಾರೆ ಅಂತ.
ಅಶೋಕ್.